ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಹತ್ತಿರ ಬಂದಿದ್ದೇನೆ. ಇವತ್ತು ಒಂದು ವಿಶೇಷವಾದ ಸ್ತೋತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಎಷ್ಟು ಪವರ್ಫುಲ್ ಆಗಿದೆ ಅಂದರೆ ನೀವು ಹಿಡಿದ ಕೆಲಸಗಳೆಲ್ಲ ಬೇಗ ನಿಮಗೆ ಯಶಸ್ಸು ಕಾಣುತ್ತೆ. ತುಂಬ ಜನ ಕೇಳ್ತಾ ಇರ್ತೀರಿ, ನಮಗೆ ಯಾವುದು ಕೆಲಸ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಉದ್ಯೋಗ ಇಲ್ಲ, ತುಂಬ ಕೆಲಸ ಹುಡುಕ್ತಾ ಇದ್ದೀವಿ, ಆದರೆ ಯಾವುದು ಸೆಟ್ ಆಗ್ತಾನೇ ಇಲ್ಲ, ಗೌರ್ಮೆಂಟ್ ಕೆಲಸಕ್ಕೆ ಅರ್ಜಿ ಅಪ್ಲಿಕೇಶನ್ ಎಲ್ಲ ಹಾಕಿದ್ದೀನಿ, ಆದರೂ ಕೂಡ ನನಗೆ ಯಾವುದು ಸಿಗ್ತಾ ಇಲ್ಲ ಅಂತ ತುಂಬ ಕೇಳ್ತಾನೆ ಇರ್ತೀರ. ಅಂಥವರು ಈ ಶ್ಲೋಕವನ್ನು ಪಾರಾಯಣ ಮಾಡಿ. ಶ್ಲೋಕವನ್ನು ನೀವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪಾರಾಯಣ ಮಾಡ್ತೀರಾ ಹಾಗೆ ನಿಮಗೆ ಒಳ್ಳೆ ಕಡೆ ಜಾಬ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮ ಇಷ್ಟದಂತೆ ನಿಮಗೆ ಕೆಲಸ ಸಿಗುತ್ತೆ. ನೀವು ಎಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ತೀರೋ ಹಾಗೆ ಅಷ್ಟು ಬೇಗ ನಿಮಗೆ ಕೆಲಸವೂ ಕೂಡ ಸಿಗುತ್ತೆ. ನೀವು ಹಿಡಿದ ಕೆಲಸಗಳಲ್ಲೆಲ್ಲ ಯಶಸ್ಸು ಸಿಗುತ್ತೆ. ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಯಾವುದೇ ವ್ಯಾಪಾರ ಆಗಿರ್ಬೋದು, ಯಾವುದೇ ಸರ್ಕಾರಿ ಕೆಲಸ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ಎಲ್ಲದರಲ್ಲೂ ಯಶಸ್ಸು ಸಿಗಬೇಕು ಅಂದರೆ ನೀವು ಈ ಶ್ಲೋಕವನ್ನು ಪಾರಾಯಣ ಮಾಡಿ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯಾರಾದರೂ ಕೂಡ ಪ್ರತಿನಿತ್ಯ ನೀವು ಈ ಶ್ಲೋಕವನ್ನು ಪಾರಾಯಣ ಮಾಡಿ, ನಿಮಗೆ ಎಲ್ಲದರಲ್ಲೂ ಕೂಡ ಯಶಸ್ಸು ಸಿಗುತ್ತೆ. 108 ಸಲ 108 ದಿನ ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡಿ. ಅದು ಬಿಟ್ಟು ನೀವು ಇನ್ನೂ ಜಾಸ್ತಿ ದಿನ ಮಾಡ್ತೀವಿ ಅಂದರೂ ಕೂಡ ಈ ಶ್ಲೋಕವನ್ನು ಇನ್ನೂ ಜಾಸ್ತಿ ದಿನ ಪಾರಾಯಣವನ್ನು ಮಾಡಬಹುದು. ಪ್ರತಿನಿತ್ಯ ನಾವು ಇದನ್ನು ಹೇಳ್ತಾನೆ ಹೋಗ್ತೀವಿ ಅಂದರೆ ಹಾಗೂ ಕೂಡ ಮಾಡಬಹುದು. ಆದರೆ ನೀವು ಮೊದಲ ಬಾರಿಗೆ 108 ಸಲ 108 ದಿನ ಈ ಶ್ಲೋಕವನ್ನು ಪಾರಾಯಣ ಮಾಡಿ, ನಿಮಗೆ ಒಳ್ಳೆ ಕಡೆ ಕೆಲಸ ಸಿಗುತ್ತೆ. ಈಗಾಗಲೇ ತುಂಬ ಜನ ಈ ಶ್ಲೋಕವನ್ನು ಪಠನೆ ಮಾಡಿ ಒಳ್ಳೆ ಕಡೆ ಕೆಲಸವನ್ನು ಕೂಡ ತಗೊಂಡಿದ್ದಾರೆ. ಶ್ಲೋಕ ಬಹಳ ಸರಳವಾಗಿದೆ. ಈ ಶ್ಲೋಕವನ್ನು ಹೇಳಬೇಕಾದ್ರೆ ಏನು ಮಾಡಬೇಕು ಅಂತ ಅಂದರೆ, ಮೊದಲಿಗೆ ನಾವು ನಮ್ಮ ಮನೆ ದೇವರು, ನಮ್ಮ ಕುಲ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಕಾಯಿ ತಾಂಬೂಲವನ್ನೆಲ್ಲ ಇಟ್ಟು ನಾನು ಈ ಶ್ಲೋಕವನ್ನು ಹೇಳಲು ಶುರು ಮಾಡುತ್ತೇನೆ. ನನಗೆ ಒಳ್ಳೆಯದನ್ನು ಮಾಡು, ನನಗೆ ಯಶಸ್ಸನ್ನು ಕೊಡು ಎಂದು ಕೇಳ್ಕೋಬೇಕು. ದಕ್ಷಿಣೆಯನ್ನು ಕೂಡ ಇಡಬೇಕು. ಶ್ಲೋಕ ಹೇಳಲು ಒಂದು ಒಳ್ಳೆಯ ದಿನವನ್ನು ನೋಡಿಕೊಂಡು ಶುರು ಮಾಡಬೇಕು. ನೀವು ಈ ಅನುಷ್ಠಾನವನ್ನು ಶುರು ಮಾಡುವ ದಿನ ಬೆಳಗ್ಗೆ ಬೇಗ ಎದ್ದು ಎಣ್ಣೆ ನೀರಿನ ಸ್ನಾನ ಮಾಡಿಕೊಂಡು, ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಗಂಡಸರಾಗಿರ್ಬೋದು, ಯಾರಾದರೂ ಸರಿ ಬೇಗ ಎದ್ದು ಎಣ್ಣೆ ನೀರಿನ ಸ್ನಾನವನ್ನು ಮಾಡಿಕೊಂಡು ಮಡಿಯಾದ ಬಟ್ಟೆಗಳನ್ನು ಹಾಕ್ಕೊಂಡು ಒಳ್ಳೆಯ ಮನಸ್ಸಿನಿಂದ ದೇವರ ಮುಂದೆ ಕುಳಿತುಕೊಂಡು ಪದ್ಮಾವತಿ ತಾಯಿಯ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ನೀವು ಈ ಶ್ಲೋಕವನ್ನು ಯಾವ ಹೊತ್ತಿನಲ್ಲಾದರೂ ಹೇಳ್ಬೋದು. ನಿಮಗೆ ಬೆಳಗ್ಗೆ ಈ ಶ್ಲೋಕವನ್ನು ಪಾರಾಯಣ ಮಾಡೋಕ್ಕಾಗಲಿಲ್ಲ ಅಂದರೆ ಸಾಯಂಕಾಲ ಮಾಡಿ, ಸಾಯಂಕಾಲ ಆಗಲಿಲ್ಲ ಅಂದರೆ ಬೆಳಗ್ಗೆ ಮಾಡಿ. ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲೆಲ್ಲ ಶುಚಿ ಮಾಡಿ ಪೂಜೆಯನ್ನು ಮಾಡಿ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಸಂಜೆ ಆದರೆ ಗೋಧೂಳಿ ಸಮಯದಲ್ಲಿ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ.
ಈ ಶ್ಲೋಕವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಶ್ಲೋಕ ಭಾಳ ಅಂದರೆ ಭಾಳ ಯಶಸ್ಸನ್ನು ತಂದುಕೊಡುತ್ತೆ. ಸರಿಯಾಗಿ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಮೊದಲಿಗೆ ಗಣಪತಿಯನ್ನು ನೆನೆದುಕೊಂಡು ನಿಮ್ಮ ಮನಸ್ಸಲ್ಲಿ ಅಭಿಷ್ಟವನ್ನು ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯಾರ ಹೆಸರಲ್ಲಿ ಸಂಕಲ್ಪ ಮಾಡ್ಕೋತೀರೋ, ನಿಮ್ಮ ಹೆಸರಲ್ಲಿ ಮಾಡ್ಕೋತೀರೋ ಅಥವಾ ನಿಮ್ಮ ಅಮ್ಮ, ಅಪ್ಪ, ನಿಮ್ಮ ತಮ್ಮ, ಅಣ್ಣ ಅಥವಾ ನಿಮ್ಮ ಗಂಡ, ನಿಮ್ಮ ಮಕ್ಕಳು, ಯಾರ ಹೆಸರಲ್ಲಿ ಈ ವ್ರತವನ್ನು ಶುರು ಮಾಡ್ತಿರ್ತೀರೋ, ಯಾರ ಹೆಸರಲ್ಲಾದರೂ ಬೇಕಾದ್ರೂ ನೀವು ಸಂಕಲ್ಪವನ್ನು ಮಾಡಿಕೊಂಡು ಯಾರಿಗೋಸ್ಕರನಾದರೂ ಈ ವ್ರತವನ್ನು ಶುರು ಮಾಡ್ಬೋದು. ಶ್ಲೋಕವನ್ನು ಹೇಳಲಿಕ್ಕೆ ಶುರು ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಸರಳವಾಗಿದೆ ಈ ಶ್ಲೋಕ. ನಾನೀಗ ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಮನಸ್ಸಿನಲ್ಲಿರುವ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಂಡು ಒಂದು ಒಳ್ಳೆಯ ದಿನಗಳನ್ನು ನೋಡಿಕೊಂಡು ನಿಮ್ಮ ಅನುಕೂಲತೆಯನ್ನು ನೋಡಿಕೊಂಡು ನೀವು ಈ ವ್ರತನ ಶುರು ಮಾಡ್ಕೊಳ್ಳಿ. ಶ್ಲೋಕವನ್ನು ಹೇಳ್ಕೊಡ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಓಂ ನಮ ಭಗವತಿ ಪದ್ಮಾವತಿ ಸರ್ವಕಾರ್ಯ ಮೋಹಿನಿ ಸರ್ವಜನ ವರದಾಯಿನಿ ಮಮ ವಿಕಟ ಸಂಕಟಹಾರಿಣಿ ಮಮ ಮನೋರಥ ಪೂರಿಣಿ ಮಮ ಶ್ಲೋಕ ವಿನಾಶಿನಿ ಓಂ ನಮ ಪದ್ಮಾವತಿಯೇ ನಮಃ. ಇಷ್ಟು ಸರಳವಾಗಿ ಸುಲಭವಾಗಿ ಇದೆ ಈ ಶ್ಲೋಕ. ಈ ಶ್ಲೋಕವನ್ನು 108 ದಿನ 108 ಬಾರಿ ಹೇಳಿ. ಆದರೆ ಈ ಶ್ಲೋಕವನ್ನು ಗಮನವಿಟ್ಟು 2 ಸಾರಿ 3 ಸಾರಿ ಕೇಳಿಸಿಕೊಂಡು ನೀವು ಕಲಿತುಕೊಂಡು ನಿಧಾನವಾಗಿ ಹೇಳುವುದನ್ನು ಕಲಿತುಕೊಂಡು ಮೊದಲನೆಯ ದಿನ ನಿಧಾನವಾಗಿ ಹೇಳಿ, ಹೋಗುತ್ತಾ ಹೋಗುತ್ತಾ ಅದೇ ಬರುತ್ತದೆ. ಆದರೆ ಈ ಶ್ಲೋಕವನ್ನು ಯಾವುದೇ ತಪ್ಪಿಲ್ಲದೆ ಉಚ್ಚಾರಣೆಯನ್ನು ಕರೆಕ್ಟಾಗಿ ಮಾಡಬೇಕು. ತಪ್ಪು ತಪ್ಪಾದ ಉಚ್ಚಾರಣೆಯನ್ನು ದಯವಿಟ್ಟು ಮಾಡಬೇಡಿ. ಇನ್ನೊಂದ್ಸಲ ಈ ಶ್ಲೋಕನ ಹೇಳ್ತೀನಿ, ಎಲ್ಲರೂ ಗಮನವಿಟ್ಟು ಮನಸ್ಸು ಕೊಟ್ಟು ಕೇಳಿಸ್ಕೊಳ್ಳಿ. ಓಂ ನಮ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವ ಕಾರ್ಯ ವರದಾಯಿನಿ ಮಮ ವಿಕಟ ಸಂಕಟಹಾರಿಣಿ ಮಮ ಮನೋಹರಿ ಪೂರಿಣಿ ಮಮ ಶ್ಲೋಕ ವಿನಾಶಿನಿ ಓಂ ನಮ ಪದ್ಮಾವತಿಯೇ ನಮಃ. ಶ್ಲೋಕವನ್ನು ನೀವು ಎಷ್ಟು ಸಲ ಪಾರಾಯಣ ಮಾಡ್ತೀರೋ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪಾರಾಯಣ ಮಾಡ್ತೀರೋ ಅಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ. ಏಕೆಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಿದವರೆಲ್ಲ ಕೂಡ ಹೇಳ್ತಾ ಇದ್ದಾರೆ, ತುಂಬ ಒಳ್ಳೆಯದಾಗೈತೆ, ಇದು ತುಂಬ ಒಳ್ಳೆಯ ಶ್ಲೋಕ, ತಾಯಿಯನ್ನು ನಂಬಿದರೆ ಯಾರ ತಾಯಿ ಎಂದಿಗೂ ಕೈ ಬಿಡೋದಿಲ್ಲ ಎಂದು. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದು ಕೂಡ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಶ್ಲೋಕವನ್ನು ನಾನು ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ತುಂಬ ಜನ ನೊಂದವರು, ಕಷ್ಟದಲ್ಲಿರುವ, ಸಂಕಟದಲ್ಲಿರುವವರು ಇದ್ದೀರಿ. ಉದ್ಯೋಗ ಕೆಲಸ ಯಾವುದೂ ಇಲ್ಲ, ಖಾಲಿ ಕುಳಿತಿದ್ದೀನಿ ಅಂತ ಇರೋರು ಈ ಶ್ಲೋಕವನ್ನು 108 ದಿನ 108 ಬಾರಿ ಪಾರಾಯಣ ಮಾಡಿ ತುಂಬ ಒಳ್ಳೆಯ ಫಲ ಸಿಗುತ್ತೆ, ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಹಾಕುವ ಮೊದಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡಬಹುದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.